Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನಲ್ಲಿ ಜಮಖಂಡಿ ನಗರದಲ್ಲಿ ಆಶಾ ಅಂಗನವಾಡಿ ಬಿಸಿಯೂಟ ಕಾರ್ಯಕರ್ತರು ಎಜಿ ದೇಸಾಯಿ ಸರ್ಕಲ್ನಿಂದ ಮಿನಿ ವಿಧಾನಸೌಧದವರೆಗೂ ಪಾದಯಾತ್ರೆ ಮೂಲಕ ಪ್ರತಿಭಟನೆಯನ್ನು ನಡೆಸಿ ತಹಶೀಲ್ದಾರ್ ಸಂಜಯ್ ಹೀಗಳೆ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ಪ್ರತಿಭಟನಾಕಾರರು ಮಿನಿ ವಿಧಾನಸೌಧವನ್ನು ತಲುಪಿದ ನಂತರ ಮಾತನಾಡಿದ ಅವರು, ಎಲ್ಲ ರೈತ ವಿರೋಧಿ ಕಾನೂನುಗಳನ್ನು ಹಾಗೂ ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳನ್ನು ಹಿಂತೆಗೆದುಕೊಳ್ಳಬೇಕು. ರಾಜ್ಯ ಸರ್ಕಾರವು ಹೊರಡಿಸಿರುವ ಸುಗ್ರೀವಾಜ್ಞೆಗಳನ್ನು ವಾಪಸ್ಸು ಪಡೆಯಬೇಕು. ಆಶಾ ಅಂಗನವಾಡಿ ಬಿಸಿಯೂಟ ಸ್ಕೀಮ್ ಕಾರ್ಯಕರ್ತರಿಗೆ ಕಾರ್ಮಿಕ ಸ್ಥಾನ ನೀಡಬೇಕು. ಇಪ್ಪತ್ತೊಂದು ಸಾವಿರ ರೂಪಾಯಿ ಕನಿಷ್ಠ ವೇತನ ನಿಗದಿಯಾಗಬೇಕು. ಎಲ್ಲರಿಗೂ ಪಿಂಚಣಿ ಒದಗಿಸಿ ಎನ್ಪಿಎಸ್ ರದ್ದು ಮಾಡಿ ಹಿಂದಿನ ಪಿಂಚಣಿ ಯೋಜನೆಯನ್ನು ಪುನಃ ಸ್ಥಾಪಿಸಿ ಇಪಿಎಸ್ ತೊಂಬತ್ತ ಐದು ಸುಧಾರಿಸಬೇಕು. ಕೋವಿಡ್ ನೈನ್ಟೀನ್ನಿಂದ ವಸತಿ ನಿಲಯ, ವಸತಿ ಶಾಲೆ, ಗುತ್ತಿಗೆ, ಹೊರಗುತ್ತಿಗೆ ಕಾರ್ಮಿಕರು, ವೈದ್ಯರು, ಆರೋಗ್ಯ ಸಿಬ್ಬಂದಿಗಳು, ಪೌರ ಕಾರ್ಮಿಕರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಬಿಸಿಯೂಟದ ಕಾರ್ಮಿಕರ ಬದುಕಿಗೆ ರಕ್ಷಣೆ ನಿಲ್ಲದೆ ಸರ್ಕಾರ ಭಾರಿ ಶ್ರೀಮಂತರ ಹಿತ ಕಾಪಾಡಲು ಮುಂದಾಗಿರುವುದು ಖಂಡನೀಯ ಎಂದರು.
ಆ, ಇವತ್ತಿನ ದಿನ ಈ ಒಂದು ಪ್ರತಿ ತಾಲೂಕಿನಲ್ಲೂ, ಒಂದು ರಾಜ್ಯದಲ್ಲಿ ಪ್ರತಿ ತಾಲೂಕಿನಲ್ಲಿ ಈ ಒಂದು ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ. ಆಶಾ ಅಂಗನವಾಡಿ ಕಾರ್ಯಕರ್ತರು ಹಾಗೂ ಬಿಸಿ ಊಟದ ಕಾರ್ಯಕರ್ತರು ಆ, ಎಲ್ಲರೂ ಕೂಡಿ ನಾವು ಈ ಒಂದು ಆ, ಹೋರಾಟವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ನಾವು ಮೇಲಿಂದ ಮೇಲೆ ಹೋರಾಟ ಮಾಡ್ತಾನೆ ಇದ್ದೀವಿ, ನಾವು ಮನವಿ ಪತ್ರಗಳನ್ನ ಕೊಡ್ತಾನೆ ಇದ್ದೀವಿ. ಆದ್ರೂ ಕೂಡ ಸರ್ಕಾರ ನಮ್ಗ ನಮ್ಮ ಜೊತೆ ಇನ್ನೂ ಕೈ ಗುಡಿಸ್ತಾ ಇಲ್ಲ. ನಾವು ಪ್ರತಿಯೊಬ್ಬರು ಹೆಣ್ಮಕ್ಳು, ಪ್ರತಿಯೊಬ್ಬರು ಕಷ್ಟದಲ್ಲಿ ಇರೋರನ್ನ ನಾವು ಈ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಯಾವ ಕೆಲಸ ಕೊಟ್ಟರು ಕೂಡ ನಾವು ಹಿಂದೆ ಜರಂಗಿಲ್ಲ. ಪ್ರತಿಯೊಂದು ಕೆಲಸ ಹೆಜ್ಜೆ ಮುಂದಿಟ್ಟು ನಾವು ಕೆಲಸ ಮಾಡ್ತೀವಿ. ಆದ್ರೂ ಕೂಡ ಸರ್ಕಾರ, ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾಕೋ ಏನೋ ಗೊತ್ತಿಲ್ಲ, ನಮ್ಮ ಕಡೆ ಗಮನ ಹರಿಸ್ತಾ ಇಲ್ಲ. ಹೆಣ್ಣು ಮಕ್ಕಳನ್ನ ಪಕ್ಷ ದುಡ್ಸ್ಕೊಳ್ತಿರೋ ಸರ್ಕಾರ ಕಣ್ಣು ತೆಗಿವಲ್ದತ್ತಂದ್ರ ನಮ್ಗೆ ಏನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಆದ್ರೂ ಕೂಡ ನಾವು ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಇವತ್ತು ವಿಶ್ವದ ಎಲ್ಲಾ ಕಾರ್ಮ ಕಾರ್ಯ ನಿರ್ವಹಿಸ್ತಿರುವ ಎಲ್ಲಾ ಕಾರ್ಯಕರ್ತರು ನಾವು ಈ ಹೋರಾಟ ಇಲ್ಲಿಗೆ ನಿಲ್ಸಂಗಿಲ್ಲ.
ಜಮಖಂಡಿ ತಾಲೂಕದಾಗ ಆಶಾ ಮತ್ತು ನಾವು ಅಂಗನವಾಡಿ ಕಾರ್ಯಕರ್ತರು ಆ, ಮುಷ್ಕರ ನಡೆಸಿದ್ದೆವು. ಇದು ನಮ್ಮ ರಾಜ್ಯ ಸರ್ಕಾರಕ್ಕೂ ಹಾಗೂ ಕೇಂದ್ರ ಸರ್ಕಾರಕ್ಕೂ ಮನವಿ ಮನವಿ ಮುಟ್ಟಬೇಕಂತ ನಾವು ಈ ಪ್ರಯತ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಗಮನಕ್ಕೆ ಏನು ನಾವು ತಿಳಿಸುವುದು ಏನಂದ್ರೆ, ಎಲ್ಲರೂ ಹೆಣ್ಣು ಮಕ್ಕಳು ನಾವು ಪುಕ್ಷಟೆ ದುಡ್ದಂಗೆ ದುಡಿತಾ ಇದೀವಿ, ಅದನ್ನು ನೀವು ಗಮನ ಇಟ್ಟು ನೋಡ್ತಾ ಇಲ್ಲ. ನಾವು ಪ್ರತಿ ಸಾರಿ ನಾವು ಮುಷ್ಕರ ಮಾಡಿದಾಗ ಮಾತ್ರ ನಮ್ಮ ಕಡೆ ಗಮನ ನೀವು ವಹಿಸ್ತಾ ಇದ್ದೀರಿ. ದಯವಿಟ್ಟು ಆ ಥರ ನಮ್ಮ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ತಿಳಿಸೋದೇನು, ಹೆಣ್ಣು ಮಕ್ಕಳು ಒಗ್ಗಟ್ಟಾದ್ರೆ ಏನಾಗ್ತೈತಿ ಅನ್ನೋದು ನಿಮ್ಗೆ ಗಮನಕ್ಕೆ ಬರಬೇಕು. ನಾವು ಒಂದ್ಸಾರಿ ನಾವು ಮನಸ್ಸು ಮಾಡಿ ಗಮನ ಇಟ್ಟು ನಾವು ಅಲ್ಲಿವರೆಗೆ ಬರೋಕ್ಕಿಂತ ಮುಂಚೆ ನಾವು ತಾಲೂಕಾ ವೈಸ್ ನಾವು ಇವತ್ತಿನ ದಿನ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಅದನ್ನ ಗಮನದಲ್ಲಿ ಇಟ್ಕೊಂಡು ತಾವು ನಮ್ಗೆ ಇಪ್ಪತ್ತು ಒಂದು ಸಾವಿರ ವೇತನವನ್ನು ಜಾರಿಗೆ ತರಬೇಕು. ನೀವು.
ನಮ್ದೀಗ ಅಂಗನವಾಡಿಯಾರು ಅಥವಾ ಆಶಾದಾರ ಆತು, ಜೀರೋದಿಂದ ಆರು ವರ್ಷದ ಮಟ್ಟ ನಾವ ಎಲ್ಲ ಮಾಹಿತಿ ಕೊಡೋದಾತು, ಎಲ್ಲ ಆತು, ಇಡೀ ಜನನ ಮರಣ ಎಲ್ಲ ಹತ್ ಎಲ್ಲ ನಮ್ಮದೇ ಇರ್ತೈತೆ. ಇರುವ ಹೊತ್ನ್ಯಾಗ ನಮ್ಮನೇ ಈಗ ಸರ್ಕಾರ ಯಾವುದೂ ವಿಷಯದಲ್ಲಿ ಒಟ್ಟೆ ಸರ್ಕಾರ ಮಾಡವಲ್ರು. ಅದರ ಸಲುವಾಗಿ ನಾವು ಹೋರಾಟ. ನಮ್ಮದು ಇಪ್ಪತ್ತೊಂದು ಸಾವಿರ ವೇತನ ಆಗಬೇಕು. ಆಮೇಲೆ ನಮ್ಮನ್ನು ಒಟ್ಟ ಕನಿಷ್ಠ ಇವ್ರು ಏನು ಒಂಥರ ಇದ್ರಗತೆ ಸುಲ್ಲಕತೆ ನಮ್ಮನ್ನ ಯಾವ ರೀತಿಯಿಂದ ನೋಡಬಾರ್ದು. ಯಾಕಂದ್ರೆ ಹೆಣ್ಣು ಮಕ್ಕಳಂದ್ರೆ ನಾವು ಒಕ್ಕಟ್ಟು ನಾವು ಏನು ಒಂದು ಹೋರಾಟಕ್ಕೆ ಮುಂದೆ ಇಳಿದ್ರೆ ಅದು ಜಯ ಸಿಗು ಮಟ್ಟ ನಾವು ಬಿಡೋದು.
ಇದೇ ಸಂದರ್ಭದಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಅಧ್ಯಕ್ಷೆ Kasturi Jainapur, S A Pujari, Rohini Managali, Anjana Kumara, B P Birdar, B R Tabi, G M Lagali, M S Balolagidada, C M Hiremath ಹಾಗೂ ಅನೇಕರು ಉಪಸ್ಥಿತರಿದ್ದರು. ವರದಿ Parashuram Kambale. Nursing care taker ಹುದ್ದೆಗೆ ನರ್ಸ್ ಮತ್ತು ಹೋಮ್ ನರ್ಸ್ ಬೇಕಾಗಿದ್ದಾರೆ. ನೇರ ನೇಮಕಾತಿ. ವಿದ್ಯಾರ್ಹತೆ ಐದರಿಂದ S S L C, P U C pass ಅಥವಾ ಫೇಲ್. ವಯೋಮಿತಿ ಹದಿನೆಂಟರಿಂದ ಮೂವತ್ತೈದು ವರ್ಷ ಆಗಿರಬೇಕು. ವೇತನ ಅವರಿಗೆ ಹತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರವರೆಗೂ ಇರುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಉಚಿತ ಊಟ ವ್ಯವಸ್ಥೆ ನೀಡಲಾಗುತ್ತದೆ. ಆರೈಕೆ ಆಸ್ಪತ್ರೆಗಳಲ್ಲಿ ತರಬೇತಿ ಇರುವ ಫಿಮೇಲ್ ಹೋಮ್ ನರ್ಸ್ ಬೇಕಾಗಿದ್ದಾರೆ. ಹೋಮ್ ನರ್ಸಿಂಗ್ ಕೆಲಸ ಗೊತ್ತಿಲ್ಲದ ಮಹಿಳಾ ಅಭ್ಯರ್ಥಿಗಳು ಸಹ ಅರ್ಜಿ ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗಾಗಿ ಸ್ನೇಹ ಹೋಮ್ ನರ್ಸಿಂಗ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಆರು ಐದು ಈ ನಂಬರ್ಗೆ ಸಂಪರ್ಕಿಸಿ. ಮತ್ತೊಂದು ನಂಬರ್ ಎಂಟು ಏಳು ಒಂಬತ್ತು ಎರಡು ಎರಡು ಆರು ನಾಲ್ಕು ಆರು ಏಳು ಆರು.